ಮಾಡಿದ್ರು ಅಂಡ್ ತಂಬುಳಿ ಮನೆ ತುಂಬಾ ಡಿಫ್ರೆಂಟ್ ಡಿಫರೆಂಟ್ ಆದ ಹೆಲ್ದಿ ಆಗಿರುವಂತಹ ಒಂದು ಪಾನಕಗಳನ್ನ ಕೊಡ್ತಾರೆ ಮಜ್ಜಿಗೆಯಲ್ಲಿ ಎಷ್ಟು ವೆರೈಟೀಸ್ ಎಷ್ಟು ಹೆಲ್ದಿಯಾಗಿ ಮಾಡ್ಬೋದು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಆ್ಯಂಡ್ ತುಂಬ ರುಚಿಯಾಗಿದ್ದು ತುಂಬ ಹೆಲ್ದಿ ಅನ್ಸುತ್ತೆ ಆ್ಯಂಡ್ ಸಮ್ಮರ್ ಟೈಮಲ್ಲಿ ಅಲ್ಲಿ ಡೆಫಿನೆಟ್ಲಿ ನಿಮಗೆ ತುಂಬ ಇಷ್ಟ ಆಗುವಂಥ ಒಂದು ಜಾಗ ಇದು ಆಗ ಆಗಲೇ ತುಂಬ ಬ್ರಾಂಚ್ಗಳನ್ನ ಓಪನ್ ಮಾಡಿದರೆ ಇನ್ನಷ್ಟು ಜಾಸ್ತಿ ಬ್ರಾಂಚ್ಗಳನ್ನ ಅವ್ರು ಓಪನ್ ಮಾಡಿ ಅಂತ ವಿಶ್ ಮಾಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಹ್ಯಾವಿಂಗ್ ಯು ತಮ್ಮೂರಿ ಮನೆ ಬಂದಿದ್ದು ಭಾಳ ಖುಷಿ ಆಯಿತು ತಮ್ಮೂರಿ ಮನೆ ಅಂದ ತಕ್ಷಣ ಮಲೆನಾಡಿನ ಒಂದು ಫ್ಲೇವರ್ ಎಲ್ಲ ಒಂಥರ ಮಜ್ಗೆ ಒಂದು ಸ್ಟ್ರೆಂತ್ ಎಲ್ಲ ಸೊ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಐ ತಿಂಕ್

ಊಟಕ್ಕಂತ ಇನ್ವೈಟ್ ಮಾಡ್ತೀವಿ ಅಂತ ಸೊ ಅವ್ರು ಹೇಳ್ತಾ ಇದ್ರು ಬೇರೆ ಕಡೆಯಿಂದ ಊಟ ಮಾಡಿದಾಗ ಸ್ವಲ್ಪ ಬೇಗ ಹೊಟ್ಟೆ ತುಂಬಂಗೆ ಅನಿಸ್ಕೊಡ್ತಾರೆ ಬಟ್ ನಮ್ಮಲ್ಲಿ ಮನೆ ಊಟ ಮಾಡ್ದಂಗೆ ಇರುತ್ತೆ ಸೊ ಒಂದಿನ ಬನ್ನಿ ಅಂತ ಸೊ ಖಂಡಿತ ಈ ಒಂದು ಮನೆ ಮಂಗೂರು ಇದಕ್ಕೆ ಔಟ್ಲೆಂಡಿಗೆ ಬಂದು ಊಟನೂ ಮಾಡಿ ಬರ್ತೀವಿ ಆ್ಯಂಡ್ ಎಲ್ಲ ಒಳ್ಳೇದಾಗಲಿ ವೆರಿ ನೈಸ್ ಥ್ಯಾಂಕ್ ಯು ಸೊ ಮಚ್ ನೈಸ್ ನೈಸ್ಟ್ ಆಲ್ಮೋಸ್ಟ್ ಒಂದು ಐವತ್ತು

ವೆರಿ ಆಲ್ ದಿ ಬೆಸ್ಟ್ ಖುಷಿಯಾಯ್ತು ಯಾಕಂದ್ರೆ ಎಲ್ಲರೂ ಇವಾಗ ಅವಾಯ್ಡ್ ಮಾಡ್ತಾರೆ ನ್ಯಾಚುರಲ್ ಆಗಿ ಅವ್ರ ಅಕ್ಕಿ ಕಡೆ ಯೂಸ್ ಮಾಡಲ್ಲ ಪಾಲಿಶ್ಡ್ ಆಗಿರುವಂತ ಅಕ್ಕಿನ ನಾವು ಯೂಸ್ ಮಾಡಲ್ಲ ಊರಿಂದ ತಂದಿ ನಮ್ಮ ಹತ್ರನೇ ಸಿಗಲ್ ಅಂತ ಸೊ ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ಎಲ್ಲರೂ ತಂಬುಳಿ ಮನೆಗೆ ವಿಸಿಟ್ ಮಾಡಿ ವೆರಿ ಆಲ್ ದಿ ಬೆಸ್ಟ್ ಎಲ್ಲ ಎಂಟಾಯ್ ಕೂಡ ಅಡಿಗೆ ಅಲ್ವಾ ಪ್ರತಿ ಒಂದ್ ಕಡೆ ಊಟ ಮಾಡಿದ್ರೆ ಸ್ವಲ್ಪ ಹೊತ್ತಿಗೆ ಒಂಥರ ಹೊಟ್ಟೆ ತುಂಬಾಗಿ ಒಂಥರ ಅದು ಡಿಫ್ರೆಂಟ್ ಆಗಿದೆ ಬಟ್ ಈ ಟೇಸ್ಟ್ ಡಿಫ್ರೆಂಟ್ ಆಗಿದೆ ಬರ್ಬೇಕು ಬಿಸ್ಬಿಸಾಕೊಳ್ತಾ ಖುಷಿ ಖುಷಿ ಮಾಡ್ಕೊಳ್ಳಿ ಎಲ್ರಿಗೂ ನಮಸ್ಕಾರ ಸರ್ ಇವತ್ತು ನಮ್ಮ ತೊಂಬಳಿ ಮನೆ ಐದನೇ ಔಟ್ಡೇಟ್ ಲಾಂಚ್ ಮಾಡ್ತಾ ಇದೀವಿ ಇದಕ್ಕೆ ಧರ್ಮ ಸರ್ ಅನುಷ್ಠಾ ಮೇಡಮ್ ಜಾನವೀ ಮೇಡಮ್ ಎಲ್ಲ ಬಂದಿದ್ದಾರೆ ತೇಜಸ್ವಿ ಅವರು ಬಂದರು ಈಗ ನಮ್ಮ ಕೂಡ ಬಂದಿದ್ದಾರೆ ಸೊ ತುಂಬಾ ಖುಷಿ ಆಗ್ತದೆ ಎಲ್ಲರೂ ಬನ್ನಿ ಸೊ ನಮ್ದು ಏನು ಕಾನ್ಸೆಪ್ಟ್ ಅಂದ್ರೆ ತುಂಬಿ ಮಾಡ್ತೀವಿ ಪ್ರತಿಯೊಂದು ತಂಬಿಯಲ್ಲಿ ಒಂದು ಹೆಲ್ಪ್ ಬೆನಿಫಿಟ್ಸ್ ಇದೆ ಯಾವುದೇ ತರದ ಸಕ್ಕರೆ ಇರೋದಿಲ್ಲ ವೈಟ್ ಸಾಟ್ ಇರೋದಿಲ್ಲ ಇರೋದಿಲ್ಲ ಹೇಗೂ ಒಮ್ಮೆ ಬನ್ನಿ ಸೊ ಹೆಲ್ದಿರೋ ತಂಬಿಯಿಂದ ನೀವು ಕುಡಿಬಹುದು ಪ್ಲಸ್ ಊಟ ಕೂಡ ಮಾಡಬಹುದು